ಇಂದ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ ಐ ಇಟ್ಕೊಂಡು ಕಜಾಪಡೆ ಆಮೇಲೆ ಯಾವುದೋ ಡಿ ಬಾಸ್ ಚೋಜ್ ಅವರು ಕೆಲವು ಪೇಜ್ಗಳೆಲ್ಲ ಇದೆ ಅದನ್ನೆಲ್ಲ ನಮ್ಮ ಮುಖದಾದ್ಮೇಲೆ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ ಐ ಇಟ್ಕೊಂಡು ಕಜ್ಜಾಪಡೆ ಆಮೇಲೆ ಯಾವುದೋ ಡಿ ಬಾಸ್ ಚೋಜ್ ಅವರು ಕೆಲವು ಪೇಜ್ಗಳೆಲ್ಲ ಇದೆ ಅದನ್ನೆಲ್ಲ ಪೇಜ್ಗಳು ಜೆರಾಕ್ಸ್ಗಳು ಪ್ರತಿಯೊಂದು ಒಂದು ತೊಗೊಂಡಿದ್ದೀವಿ ಅದರಿಂದ ಯಾಕಂದರೆ ನಾವು ಪಶ್ಚಿಷ ಹಿಡ್ದಾಗಲ್ಲ ಅವ್ರನ್ನ ಹಿಡಿದಾಗ ಅವಾಗ ಏನು ಹೇಳ್ತಾರೆ ದರ್ಶನ್ ಫ್ಯಾನ್ಸ್ಗಳು ಏ ನಮ್ಮರಲ್ಲ ನಿಮ್ಮವರಲ್ಲ ಅಂತ ಹೇಳ್ತಾರೆ ಆಮೇಲೆ ಹಿಡಿದ್ಮೇಲೆ ತಿರ್ಗಾ ಇದೇ ಕೆಲಸ ಮಾಡ್ತಾ ಇದ್ದಾರೆ ಅದರಿಂದ ನಾವು ಕಮಿಷನರ್ ಆಫೀಸ್ಗೆ ಇದು ಸ್ಟ್ರಾಂಗ್ ಆಗಿ ಒಂದು ಕಂಪ್ಲೇಂಟ್ ತಗೊಂಡು ಈಗ ದರ್ಶನ್ ಫ್ಯಾನ್ ಫ್ಯಾನ್ ಮಧ್ಯೆ ಬೆಂಕಿ ಬೇಕು ಅಂತ ಅಂತ ಖಂಡಿತ ಯಾರು ಬೇಕು ಅಂತ ಅಲ್ಲ ಸರ್ ಕೆಲವರು ಇದಾರೆ ಆಯ್ತಾ ಕೆಲವರು ಇರೋದ್ರಿಂದಾನೇ ಈ ತರ ಆಗ್ತಾ ಇರೋದು ಅದರಿಂದ ನಮ್ಮ ಫ್ಯಾನ್ಸ್ ಫಾರ್ ಆಗ್ತಾ ಇರೋದು ಅದರಿಂದ ಫ್ಯಾನ್ಸ್ ಫಾರ್ ಆಗ್ತಾ ಇರೋದು ಅದಕ್ಕೆ ಇದನ್ನ ಇದಕ್ಕೆಲ್ಲ ಒಂದು ಕಣಿವಣ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಕಮಿಷನರ್ ಆಫೀಸ್ ಗೆ ಒಂದು ಕಂಪ್ಲೇಂಟ್ ಕೊಡಾಕ್ ಬಂದಿದ್ವಿ ಯಾಕಂದ್ರೆ ಇದು ಹಿಂಗೆ ಬಿಟ್ಕೊಂಡಾದ್ರೆ ತುಂಬಾ ಆಗ್ತೈತೆ ಈಗ ಮೊನ್ನೆ ಇವರ ಯುವ ರಾಜ್ಕುಮಾರ್ ಮೂವಿ ರಿಲೀಸ್ ಆದ್ಮೇಲೆ ಎಷ್ಟು ಫೈರೇಸ್ ಮಾಡಿದ್ದಾರೆ ಅಂದರೆ ಓಪನ್ ಆಗಿ ಹೇಳ್ತೀನಿ ದರ್ಶನ್ ಅಭಿಮಾನಿಗಳ ಫೈರೇಸ್ ಮಾಡಿರೋದು ನಮ್ಮ ಹತ್ರ ಪ್ರೂಫ್ ಬಂದ ಮಾಡಿ ಸೇರ್ಕೊಂಡಿದ್ದಾರೆ ಅದ್ರ ಬಗ್ಗೆ ಕಂಪ್ಲೇಂಟ್ ಐವ ಎಲ್ಲ ಸೇರಿಸ್ಬಿಟ್ಟು ಕೊಡ್ತಾ ಇದೀವಿ ಅದರಿಂದ ಆಯ್ತಾ ಯಾಕಂದರೆ ಐ ಡಿಗಳು ಇದ್ದಾವೆ ಅವ್ರು ಯಾರ್ಯಾರಿಗೆ ಹಾಕಿ ಲಿಂಕ್ಗಳು ಕಲಿಸಿ ನೂರು ರೂಪಾಯಿ ಯಾರವರು ನೂರು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇರೋದು ಪ್ರತಿ ಒಂದು ಮಾಡಿದ್ದಾರೆ ಆದರೆ ಪಿಚ್ಚರ್ ಚೆನ್ನಾಗಿದೆ ಇವ್ರು ಅಷ್ಟೇ ಫೈರೇಸ್ ಮಾಡಿದ್ರು ಪಿಚ್ಚರ್ ನೋಡೇ ನೋಡ್ತಾರೆ ಅದೊಂದು ಮಿಸ್ ಆಗಲ್ಲ ನನ್ನ ಹೆಸರು ಅಂಜಿ ಅಪ್ಪು ರಾಜ್ಯ ಸರ್ ಸರ್ ಅದು ಕಂಪ್ಲೇಂಟ್ ಏನಕ್ಕೆ ಅಂದರೆ ಈ ಗಜಪಡೆ ವೈರಲ್ ಆದ್ಮೇಲೆ ಅವಾಗ ಏನು ಮಾಡಿದ್ದಾರೆ ಸುದೀಪ್ ಅಭಿಮಾನಗಳಿಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ತಂದಿಕ್ಬೇಕಂತ ಮಾಡಿರೋದು ಅದು ಅಂತ ಯಾವಾಗ ಇವರು ಗಜಪಡೆ ಅಂತ ವೈರಲ್ ಆಯಿತು ಅವಾಗ ಫೋಟೋ ಚೇಂಜ್ ಮಾಡು ಹೆಸರು ಚೇಂಜ್ ಮಾಡಿದ್ದಾರೆ ಗಜಪಡೆ ಅಂತಂಜಿ ಸರ್ ದರ್ಶನ್ ಅಭಿಮಾನಿಗಳು ಅನ್ಸ್ಕೊಂಡಿರೋ ಕೆಲವರು ಯಾರ ಗಜಪಡೆ ಅದು ಇದು ಅಂತ ಪೇಜ್ ಕ್ರಿಯೇಟ್ ಮಾಡ್ಕೊಂಡು ಫೇಕ್ ಐ ಡಿಲಿ ಫೇಕ್ ಐ ಡಿಲಿ ಅಪ್ಪು ಅಪ್ಪವ್ರ ಬಗ್ಗೆ ಮೇಡಮ್ ಬಗ್ಗೆ ಯುವರಾಜ್ ಕುಮಾರ್ ಬಗ್ಗೆ ಅಣ್ಣವ್ರ ಕುಟುಂಬದ ಬಗ್ಗೆ ಭಾರಿ ಕೆಟ್ಟದಾಗ್ತಾರೆ ನೋಡಿ ಭಾರಿ ಆಗ್ತಾರೆ ಅವ್ರ ಬಗ್ಗೆ ಎಲ್ಲ ಅದಕ್ಕೆ ನಾವು ಒಂದು ಕಂಪ್ಲೇಂಟ್ ಮಾಡೋಣ ಅಂತ ಕಮಿಷನರ್ ಹತ್ರ ಬಂದಿದ್ದೀವಿ ಇವ್ರನ್ನೆಲ್ಲ ಗಡಿಪಾರು ಮಾಡ್ಬೇಕು ಸರ್ ಪದೇ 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 ಇದೇ ಮಾಡ್ತಾರೆ ಇವರು ಎಷ್ಟು ಸಲ ಹೇಳೋದು ನಾವು ಸೈಬರ್ ಕ್ರೈಮ್ಗೆಲ್ಲ ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸಿಗ್ದೋರ್ಗೆ ಹೇಳೆಲ್ಲ ಕಳಿಸಿದ್ದೀವಿ ಈ ಥರ ಎಲ್ಲ ಹಾಕ್ಬಾರ್ದು ಅಂತ ಹ್ಞೂ ಅಂತಾರೆ ತಿರ್ಗಾ ಇದ್ಯಾವ ಫೇಕ್ ಐ ಡಿಗಳು ಮಾಡ್ಕೋತಾರೆ ಈ ಥರ ಮಾಡ್ತಾರೆ ಎಲ್ಲರಿಗೂ ಸುಮ್ಮನೆ ತೊಂದರೆ ಕೊಡ್ತಾರೆ ಎಲ್ಲ ಇವರು ಗೊತ್ತಾ ಅದು ಸಿಗ್ತಾ ಇಲ್ಲ ಎಲ್ಲ ಫೇಕ್ ಐ ಡಿ ಅದಕ್ಕೇನೆ ಒಂದು ಕಮಿಷನರ್ ಕಂಪ್ಲೇಂಟ್ ಕೊಡೋಣ ಅಂತ ಇವ್ರನ್ನ ಫಸ್ಟು ಗಡಿಪಾರು ಮಾಡಬೇಕು ಯಾವುದೇ ನೆಟ್ರ ಬಗ್ಗೆ ಈ ಥರ ಹಾಕ್ಬಾರ್ದು ಆಮೇಲೆ ಮೇಡಮ್ ಏನು ಮಾಡವ್ರೆ ನಮ್ಮ ಅಶ್ವಿನಿ ಮೇಡಮ್ಗೂ ಅವ್ರಿಗೆಲ್ಲ ಈ ತರ ಕೆಟ್ಟ ಕೆಟ್ಟದಾಗ ಹಾಕಿ ಅವರೇ ಮೊದಲೇ ಬೇಜಾರಲ್ಲ ಅವ್ರೆ ಅದರಲ್ಲಿ ಈ ಥರ ಎಲ್ಲ ಹಾಕೊಂಡು ಸುಮ್ಮ ಸುಮ್ಮನೆ ಅವ್ರನ್ನ ಯಾಕೆ ಬೀದಿಗೆ ಅಂತ ಹೇಳಿ ಇದರಿಂದ ಯಾರಿದ್ದಾರೆ ಅಂತಾನೆ ಗೊತ್ತಾಯ್ತಲ್ಲ ದರ್ಶನ್ ಅಭಿಮಾನಿಗಳು ಅಂತ ಅವರೇ ಹಾಕೊಂಡು ಇದು ಮಾಡ್ತಾ ಇರೋದು ಗಜಪಡೆ ದರ್ಶನ್ ಇದ್ರಲ್ಲ ಹಾಕೊಂಡು ಮಾಡ್ತಾ ಇರೋದು ಹಾ ಅದ್ರಲ್ಲಿ ಫೋಟೋಗಳು ಬೇರೆ ಬೇರೆ ಹಾಕ್ಬಿಟ್ಟು ಇರ್ತಾರೆ ಸುಮ್ಮನೆ ಹಾಕೊಂಡು ಇದು ಮಾಡೋದು ಆಮೇಲೆ ನಮ್ಮ ನಮ್ಮಲ್ಲೇ ಅವ್ರ ಹೆಸರು ಹಾಕೊಂಡಿ ಮಾಡ್ತಾವ್ರೆ ಈ ತರ ಕೆಡ್ದಾಗ ಬರೀ ಸಾಮಾಜಿಕ ಜಾಲತಾಣ ಏನು ಒಳ್ಳೇದಿರ್ಲಿ ಅಂದ್ರೆ ಎಲ್ಲ ಫೇಸ್ಬುಕ್ಕಲ್ಲಿ ಅಲ್ಲಿ ಇದ್ರಲ್ಲಿ ಹಾಕ್ತಾರೆ ಇಲ್ಲಿ ನೋಡ್ರೆ ಬರೀ ಕೆಟ್ಟದೇ ಆಗ್ತಾವ್ರೆ ಇವರು ಏನ್ ಸಿಗುತ್ತೆ ಅದರ ಲಾಭ ಈಗ ಆಗದೆ ಸಿಗುತ್ತೆ ಅವ್ರಿಗೆ ಯಾವ ಫ್ಯಾನ್ಸ್ ವಾರ್ ಏನಲ್ಲ ಸರ್ ಏನಕ್ಕೆ ಫ್ಯಾನ್ಸ್ ವಾರ್ ಹೇಳ್ರಿ ಅಪ್ಪ ಅವ್ರ ಅಷ್ಟು ಒಳ್ಳೆ ಕೆಲಸ ಮಾಡೋಗಿದ್ದಾರೆ ಶಿವಣ್ಣ ಅವ್ರ ಪಡೆಗೆ ಇದು ಮಾಡ್ತಾ ಇದಾರೆ ಇವಾಗ ನಮಗೂ ಅವ್ರಿಗೂ ಏನು ಫ್ಯಾನ್ಸ್ ವಾರ್ ನಡೆಯೋದ್ ಏನಿಲ್ಲ ಯಾವುದೋ ಒಂದು ಸಿನಿಮಾ ಇನ್ನೊಂದು ಇನ್ನೊಂದಾಗಲಿ ಬಂದು ಎದುರು ಎದುರಿಗೆ ಆಪೋಸಿಟ್ ಇದ್ದಾಗ ಏನೋ ಅಭಿಮಾನಿಗಳು ಮಾಡ್ತಾರೆ ಅನ್ನೋದಕ್ಕೊಂದು ಇದಿರುತ್ತೆ ಇಲ್ಲಿ ಯಾವ ಫ್ಯಾನ್ಸ್ ವಾರ್ ಅನ್ನೋದಿಲ್ಲ ಇವರು ಸುಮ್ ಸುಮ್ಮನೆ ಯುವರಾಜ್ ಕುಮಾರ್ ಮೊನ್ನೆ ಪಿಕ್ಚರ್ ಮಾಡೋರೆ ಸೂಪರ್ ಹಿಟ್ ಪಿಕ್ಚರ್ ಅದಕ್ಕೂ ಇವರು ನೋಡಿದ್ರೆ ಪೆಟ್ರೋಲ್ ಮಾಡೋದು ಕೆಡ್ದಾಗ ಹಾಕೋದು ಪೈರಸಿ ಬೇರೆ ಅದು ಅಲೆ ಪೈರಸಿ ರೆಡಿ ಮಾಡಿ ಬಿಟ್ಟವ್ರು ಅಲೆ ಎಲ್ಲ ಮೊಬೈಲಲ್ಲಿ ಇದರಲ್ಲಿ ಓಡ್ತಾ ಇದ್ದೆ ಈ ಥರ ಎಲ್ಲ ಮಾಡ್ಕೊಂಡೋದ್ರೆ ಏನು ಸಿಗುತ್ತೆ ಏನು ಲಾಭ ಏನು ಲಾಭ ಹೇಳ್ರಿ ಇವಾಗ ಇವ್ನ ಹಾಕ್ತಾನೆ ನಾಳೆ ಇನ್ನೊಬ್ಬ ಆಗ್ತಾನೆ ಅದನ್ನೇ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು ಇಂಥವ್ರನ್ನೆಲ್ಲ ಹಿಡ್ದು ಯಾರಿಗೇ ಆಗಲಿ ಯಾರೇ ನೆಟ್ರು ಬಗ್ಗೆ ಹಾಕಿದ್ರು ಅವ್ರನ್ನ ಗಡಿಪಾರು ಮಾಡಬೇಕು ನಾವು ಇವರೇ ಅವರೇ ಅಂತ ಹೇಳ್ತಾ ಇಲ್ಲ ಯಾರಿಗೂ ಹಾಕಲಿ ಅವ್ರು ಗಡಿಪಾರು ಮಾಡ್ಬೇಕು ಅವ್ರನ್ನ ಅದು ಅಣ್ಣವ್ರ ಕುಟುಂಬದ ಅಭಿಮಾನಿಗಳು ಪರವಾಗಿ ನಾವು ಹೇಳ್ತಾ ಇರೋದು ಅಪ್ಪು ನಮ್ಮ ಹೆಸರು ಲಕ್ಷ್ಮಣ್ ಅಂತ ಎಲ್ಲ ಅಭಿಮಾನಿಗಳು ಬರ್ತಾ ಇದ್ರು ನಾವೇ ಒಂದು ಜನ ಬಂದಿದ್ದೀವಿ ಸದ್ಯಕ್ಕೆ ಇದು ಹಿಂಗೆ ಮುಂದುವರಿತಾ ಇದ್ರೆ ಬೇರೆ ತರನೇ ಆಗುತ್ತೆ ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಕರೆ ಕೊಡೋಕೆ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ ನಾವು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಿದೆ ಇದ್ರ ಬಗ್ಗೆ ಅಲ್ಲ ಬೇಕು ಬೇಕು ಅಂತ ಮಾಡ್ತಾನೆ ಇದ್ರೆ ನಾವು ಸುಮ್ಮನೆ ಇರೋ ಕಾಲ ಒಂದು ಪಿಕ್ಚರ್ ಮಾಡೋಕ್ಕೆ ನಾಲ್ಕೈದು ವರ್ಷ ಟೈಮ್ ತೊಗೊತಾರೆ ಇವರು ಹತ್ತು ನಿಮಿಷಕ್ಕೆ ಇರೋ ಇದು ಮಾಡ್ತಾ ಇದ್ದಾರೆ ಆದ್ರೆ ಒಬ್ಬ ಹೀರೋ ಆಗಿಬಿಟ್ಟು ಅವ್ರ ಫ್ಯಾನ್ಸ್ ಹೇಳ್ಬೇಕು ಒಂದು ಸಂದೇಶ ಕೊಡ್ಬೇಕು ಯಾಕಂದ್ರೆ ಯಾವ ಹೀರೋಗಳಿಗೆ ಈ ತರ ಕಾಮೆಂಟ್ ಮಾಡ್ಬೇಡಿ ಅಂತ ಇವತ್ತುವರೆಗೂ ಯಾವ್ದೂ ಒಂದು ಸಂದೇಶ ಕೊಟ್ಟಿಲ್ಲ ಒಂದು ಹೀರೋ ಆಗ್ಬಿಟ್ಟು ಹೀರೋ ಆಗ್ಬಿಟ್ಟು ಒಬ್ಬ ಅಭಿಮಾನಿಗಳು ಬುದ್ಧಿ ಹೇಳಿಲ್ಲ ಆಯ್ತಾ ಇದು ಒಂದು ಕೆಟ್ಟು ಇದು ವಾಣಿಜ್ಯ ಮಂಡಳಿ ಮುಂದೆ ನಿಂತ್ಕೊಬೇಕು ಎಲ್ಲಾ ನೆಟ್ರನ್ನು ಕರ್ಸ್ಬೇಕು ಕರ್ಸ್ಬಿಟ್ಟು ಕುಂಡ್ರಿಸ್ಬಿಟ್ಟು ಎಲ್ಲ ಮಾತಾಡ್ಬೇಕು ವಾಣಿಜ್ಯ ಮಂಡಳಿ ಅವರು ವಾಣಿಜ್ಯ ಮಂಡಳಿ ಇದ್ರು ಸತ್ತಂಗಿದೆ ಅದು ಏನಕ್ಕೂ ಅದು ಬರ್ತಾ ಇಲ್ಲ ದಯವಿಟ್ಟು ವಾಣಿಜ್ಯ ಮಂಡಳಿಯವರು ಇದ್ರ ಪ್ರವೇಶ ಮಾಡಬೇಕು ಮಾಡಿಬಿಟ್ಟು ಎಲ್ಲ ನಟರನ್ನು ಒಂದೇ ವೇದಿಕೆ ಮೇಲೆ ಕರ್ಸ್ಬೇಕು ಕರ್ಸ್ಬಿಟ್ಟು ಎಲ್ಲ ನಟರಿಗೂ ಹೇಳಬೇಕು ನಿಮ್ಮ ನಿಮ್ಮ ಅಭಿಮಾನಿಗಳಿಗೆ ಯಾವುದೇ ಬ್ಯಾಡ್ ಕಮೆಂಟ್ ಹಾಕಿ ಹಾಕ್ಬೇಡಿ ಯಾವುದೇ ಇದು ಮಾಡಬೇಡಿ ಒಳ್ಳೆ ರೀತಿಯಿಂದ ಒಳ್ಳೆಯ ಕನ್ನಡ ಚಿತ್ರರಂಗನ ಬೆಳೆಸ್ಕೊಂಡು ಹೋಗಲಿ ಅಂದ್ಬಿಟ್ಟು ಅವರವರ ನಟರು ಹೇಳಬೇಕು ಆಯ್ತು एंजेल और नोट पड़े अंदरली रोड पर